ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಕೇಳುಗ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಕುಮಾರಜಿ, ಕಿತ್ತೂರು ಬಸಾಪುರ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಒಂದು ಸಂಚಿಕೆಯಲ್ಲಿ Kannada ನಾಡುನುಡಿಯ ಪ್ರಾಚೀನತೆಯ ಬಗೆಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನನ್ನ ವಿದ್ಯಾರ್ಹತೆ BA BEd ಹಾಗೂ Kannada ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರುತ್ತೇನೆ. ನಿತ್ಯ ಹರಿದ್ವರ್ಣ ಕಾಡಿನಿಂದ ಕಂಗೊಳಿಸುವ ರಮಣೀಯ ಸಮುದ್ರ ಕಿನಾರೆಯ ಹೊಂದಿರುವ ಸೂಕ್ಷ್ಮ ಕೆತ್ತನೆಯ ಗೂಡು, ನಿತ್ಯ ಹತ್ತಾರು ಆಚರಣೆಗಳ ಬೀಡು ನಮ್ಮಿ ಕರುನಾಡು. ಹಲವು ನದಿಗಳ ತವರು, ಒನ್ ಸ್ಟೇಟ್ ಮೆನಿ ವರ್ಲ್ಡ್ ಎಂಬ ಟ್ಯಾಗ್ಲೈನ್ ಹೊಂದಿರುವ ನಮ್ಮಿ ಕರುನಾಡು ನಾಡು ಮತ್ತು ನುಡಿಯಲ್ಲಿ ಹಲವು ವಿಶೇಷತೆಗಳನ್ನು ಹೊಂದಿದೆ. ಹೆಜ್ಜೆ ಹೆಜ್ಜೆಗೂ ಮಣ್ಣಿನ ವೈಶಿಷ್ಟ್ಯತೆ ಹಾಗೂ ಪ್ರದೇಶ ಪ್ರದೇಶಕ್ಕೂ ಭಾಷೆಯ ವಿಭಿನ್ನತೆಯನ್ನು ಹೊಂದಿದೆ. ನಮ್ಮ ನಾಡು ಇಂತಹ ಸುಂದರ ನಾಡಿನ ನಾಡು ನುಡಿಯ ಪ್ರಾಚೀನತೆಯ ಬಗೆಗೆ ತಿಳಿಯೋಣ. ಕರುನಾಡು, ಕರ್ನಾಟಕ, Kannada ನಾಡು, ಕುಂತಲ ದೇಶ ಎಂಬ ಹಲವು ಹೆಸರುಗಳಿಂದ ಅಲಂಕರಿಸಿದೆ. ಕಪ್ಪು ಮಣ್ಣಿನ ನಾಡು, ಎತ್ತರ ಪ್ರದೇಶದ ನಾಡು, ಕಮ್ಮಿತ್ತು ನಾಡು ಎಂಬ ಹೆಸರಿನ ವಿಶೇಷತೆಗಳನ್ನು ಹಲವು ಭಾಷಾ ತಜ್ಞರ ಅಭಿಪ್ರಾಯವನ್ನು ನೋಡಬಹುದಾಗಿದೆ. ನಾವು ಭಾಷೆಯ ಪ್ರಾಚೀನತೆಯನ್ನು ನಮಗೆ ದೊರೆತ ಶಾಸನ ಹಾಗೂ ಗ್ರಂಥಗಳಿಂದ ನೋಡುತ್ತೇವೆ. ಅಂದರೆ ಕ್ರಿಸ್ತ ಶಕದಿಂದ ಈಚೆಗೆ ನೋಡುತ್ತೇವೆ. ಆದರೆ ನಮ್ಮ ನಾಡಿನ ಪ್ರಾಚೀನತೆಯನ್ನು ನೋಡಿದರೆ ಕ್ರಿಸ್ತ ಪೂರ್ವದಲ್ಲೇ ನಮ್ಮ ನಾಡಿನ ಉಲ್ಲೇಖಗಳಿವೆ. ಕರ್ನಾಟಕದ ಹೆಸರು ನಮ್ಮ ದೇಶದ ಪ್ರಾಚೀನ ಗ್ರಂಥಗಳಾದ ರಾಮಾಯಣ ಹಾಗೂ ಮಹಾಭಾರತದ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಅಷ್ಟು ನಮ್ಮ ನಾಡು ಪ್ರಾಚೀನತೆ ಹೊಂದಿದೆ ಎಂದರೆ ನಮಗೆ ಹೆಮ್ಮೆಯ ವಿಷಯ. ರಾಮಾಯಣ ಕಾಲದಲ್ಲಿ ಈ ಪ್ರದೇಶವನ್ನು ದಂಡಕಾರಣ್ಯವೆಂದು ಕರೆಯಲಾಗಿದೆ. ರಾಮನ ವನವಾಸದ ಸಮಯದಲ್ಲಿ ಅಪಹರಣಕ್ಕೆ ಒಳಗಾದ ತನ್ನ ಹೆಂಡತಿ ಸೀತೆಯನ್ನು ಹುಡುಕುತ್ತಾ ಬಂದದ್ದು ಕಿಷ್ಕಿಂದೆಗೆ. ಇಲ್ಲಿ ಕಿಷ್ಕಿಂದೆಯ ಉಲ್ಲೇಖವಿದೆ. ಈ ಸ್ಥಳ ಈಗಿನ ಬಳ್ಳಾರಿಯ ಹಂಪೆ. ಅಂದಿನ ಕಾಲದಲ್ಲಿ ಕಿಷ್ಕಿಂದೆ ಎಂದು ಕರೆಯಲ್ಪಟ್ಟಿತ್ತು. ಈ ಕಿಷ್ಕಿಂದೆ ಸುಗ್ರೀವನ ಆಳ್ವಿಕೆಗೆ ಒಳಪಟ್ಟ ಸ್ಥಳ.
ನಾವು ಪೂಜಿಸುವ ಶ್ರೀ ಆಂಜನೇಯನ ಜನ್ಮಸ್ಥಳ. ಹಾಗೆಯೇ ರಾಮನಿಗೆ ಲಂಕಾಗೆ ಸೇತುವೆ ನಿರ್ಮಿಸಲು ಸಹಾಯ ಮಾಡಿದ ವಾನರ ಸೇನೆಯೂ ನಮ್ಮದೇ ಎಂಬ ಹೆಗ್ಗಳಿಕೆ ನಮ್ಮದಾಗಿದೆ. ಇದು ರಾಮಾಯಣ ಗ್ರಂಥದಲ್ಲಿ ನಮ್ಮ ನಾಡಿನ ಉಲ್ಲೇಖವಾಗಿದೆ. ಮತ್ತೊಂದು ಪ್ರಾಚೀನ ಗ್ರಂಥವಾದ ಮಹಾಭಾರತದಲ್ಲಿ ಕರ್ನಾಟಕ ಎಂಬ ಉಲ್ಲೇಖವಿದೆ. ಭೀಷ್ಮ ಪರ್ವದಲ್ಲಿ ಇದನ್ನು ಕಾಣಬಹುದು. ಕುಂತಳ ದೇಶವನ್ನು ಚಂದ್ರಹಾಸ ಎಂಬ ರಾಜ ಆಳ್ವಿಕೆ ನಡೆಸಿದ್ದ ಎಂಬ ಉಲ್ಲೇಖವಿದೆ. ಈ ಕುಂತಳ ಕರ್ನಾಟಕದ ಪ್ರಾಚೀನ ಕಾಲದಲ್ಲಿನ ಹೆಸರುಗಳಲ್ಲಿಯೂ ಒಂದಾಗಿದೆ. ನಕುಲ ಕರ್ನಾಟಕದ 5 ಜನ ಅರಸರನ್ನ ಸೋಲಿಸಿದ ಎಂಬ ಉಲ್ಲೇಖವಿದೆ. ಇವಿಷ್ಟು ಮಹಾಭಾರತದಲ್ಲಿನ ಕರ್ನಾಟಕದ ಪ್ರದೇಶಗಳ ಉಲ್ಲೇಖವಾಗಿದೆ. ನಾವು ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ನಮ್ಮ ಕರ್ನಾಟಕದ ಉಲ್ಲೇಖವನ್ನು ನೋಡಿದಾಗ ನಾವು ಕ್ರಿಸ್ತ ಪೂರ್ವದ ಹಿಂದೆಯೇ ನಮ್ಮ ನಾಡು ಇತ್ತು ಎಂಬಂತಹ ಹೆಗ್ಗಳಿಕೆ ಕನ್ನಡಿಗರಿಗಾಗಿದೆ. ಹಾಗೆಯೇ ಮಾರ್ಕಂಡೇಯ ಪುರಾಣ, ಭಾಗವತ, ವರಹ ಮಿಹಿರನ ಬೃಹತ್ ಸಂಹಿತ, ಹಾಗೆ ಪಾಣಿನಿಯ ಸಂಸ್ಕೃತ ಗ್ರಂಥಗಳಲ್ಲಿ ನಮ್ಮ ಕರ್ನಾಟಕದ ಉಲ್ಲೇಖವಿದೆ. ಇಷ್ಟೇ ಅಲ್ಲದೆ ದಕ್ಷಿಣ ಭಾರತದ ಹಲವು ಸಾಹಿತ್ಯ ಗ್ರಂಥಗಳಲ್ಲಿ ನಮ್ಮ ನಾಡಿನ ಉಲ್ಲೇಖವಿದೆ. ಅದರಲ್ಲೂ ತಮಿಳುನಾಡಿನ ಪ್ರಾಚೀನ ಗ್ರಂಥಗಳಾದ ತುಳಕಾಪಿಯಂ, ಶಿಲಪ್ಪದಿಗಾರಂಗಳಲ್ಲಿ ಕನ್ನಡಿಗರನ್ನ ಕರುನಾಟರು ಎಂದು ಕರೆಯುತ್ತಿದ್ದರು. ಹೀಗೆ ಅಕ್ಕಪಕ್ಕದ ರಾಜ್ಯಗಳ ಹಲವಾರು ಸಾಹಿತ್ಯಿಕ ಗ್ರಂಥಗಳಲ್ಲಿ ನಮ್ಮ Kannada ನಾಡು ಕರ್ನಾಟಕದ ಉಲ್ಲೇಖಗಳನ್ನು ನಾವು ಕಾಣಬಹುದಾಗಿದೆ. ಇನ್ನು ನಮ್ಮ ದೇಶದ ಇತಿಹಾಸದಲ್ಲಿ ಮೌರ್ಯರು ಅಖಂಡ ಭಾರತವನ್ನು ಆಳ್ವಿಕೆ ಮಾಡುತ್ತಿದ್ದರು. ಕ್ರಿಸ್ತ ಪೂರ್ವದಲ್ಲಿ ಮೌರ್ಯರ ಚಂದ್ರಗುಪ್ತ ಮೌರ್ಯನು ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದು ಸಲ್ಲೇಖನ ವ್ರತ ಸ್ವೀಕರಿಸಿದ ಮತ್ತು ತನ್ನ ಕೊನೆಯ ದಿನಗಳನ್ನು ಕರ್ನಾಟಕದಲ್ಲೇ ಕಳೆದ ಎಂದು ಇತಿಹಾಸದ ದಾಖಲೆಗಳಿಂದ ತಿಳಿಯುತ್ತದೆ. ಹಾಗೆಯೇ ಶಿಲಾಶಾಸನಗಳ ನಿರ್ಮಾತೃ ಎಂದು ಹೆಸರುವಾಸಿಯಾದ ಮೌರ್ಯರ ಅಶೋಕನು ಅನೇಕ ಶಿಲಾಶಾಸನಗಳು ಕರ್ನಾಟಕದ ಹಲವು ಭಾಗಗಳಲ್ಲಿ ದೊರೆತಿವೆ. ರಾಯಚೂರು, ಕಲಬುರ್ಗಿ, ಚಿತ್ರದುರ್ಗ ಇನ್ನು ಹಲವು ಕಡೆಗಳಲ್ಲಿ ದೊರೆತಿವೆ. ಹಾಗೆಯೇ ಅಶೋಕನು ಸಹ ಕಲಬುರ್ಗಿಯ ಸ್ಥಳದಲ್ಲಿ ತನ್ನ ಕೊನೆಯ ಕಾಲವನ್ನು ಕಳೆದ ಎಂಬ ಅಂಶವೂ ಸಹ ನಮಗೆ ದೊರಕಿದೆ. ಹಾಗೆಯೇ ಈತನ ಆಳ್ವಿಕೆಯಲ್ಲಿ ನಮ್ಮ Kannada ನಾಡನ್ನು ಕ್ರಿಸ್ತ ಪೂರ್ವದ ಇಂದಾಚೆಗೆ ನಮ್ಮ ಇತಿಹಾಸವನ್ನು ನೋಡಲು ಸಹಕಾರಿಯಾಗಿದೆ. ಹಾಗೆಯೇ ತದನಂತರದ ರಾಜರುಗಳಲ್ಲಿ ಅಥವಾ ರಾಜ ಮನೆತನಗಳ ಆಳ್ವಿಕೆಯಲ್ಲಿ ಕರ್ನಾಟಕದ ಉಲ್ಲೇಖ ಆಗಿರಬಹುದು ಅಥವಾ ನೇರವಾಗಿ ಆಳ್ವಿಕೆಯಾಗಿರಬಹುದು. ಇದರಿಂದ ಕರ್ನಾಟಕದ ಇತಿಹಾಸವನ್ನು ಅಥವಾ ಪ್ರಾಚೀನತೆಯನ್ನು ತಿಳಿದುಕೊಳ್ಳಬಹುದಾಗಿದೆ.
ಇನ್ನು ಕ್ರಿಸ್ತಶಕ ಪ್ರಾರಂಭದಲ್ಲಿ ಕರ್ನಾಟಕವನ್ನು ಹಲವಾರು ಮನೆತನಗಳು ಆಳ್ವಿಕೆ ಮಾಡಿದ್ದಾವೆ. ಅದರಲ್ಲೂ ಕನ್ನಡವನ್ನು ಆಡಳಿತ ಭಾಷೆಯಾಗಿ ಮಾಡಿಕೊಂಡು ಕನ್ನಡಕ್ಕೆ ಅಧಿಕೃತ ಮುದ್ರೆ ಒತ್ತಿ ಕನ್ನಡದ ಭವ್ಯ ಪರಂಪರೆಗೆ ನಾಂದಿ ಹಾಡಿದವರೇ ಕದಂಬರು ಮತ್ತು ಗಂಗರು. ಇವರು ಸಮಗ್ರ ಕರ್ನಾಟಕದ ಆಳ್ವಿಕೆಗೆ ತಳಪಾಯ ಹಾಕಿದವರು. ಒಂದು ಕಡೆ ಬಿರೂರಿನ ಶಾಸನದಲ್ಲಿ ವಿಷ್ಣು ಶರ್ಮನು ತಮ್ಮನ್ನ ಕರ್ನಾಟಕ ಭೂವರ್ಗ ಕರ್ತಾರ ಎಂದು ಕೆತ್ತಿಸಿಕೊಂಡಿದ್ದಾನೆ. ಅಂದರೆ ಸಮಗ್ರ ಕರ್ನಾಟಕವನ್ನು ಆಳ್ವಿಕೆ ಮಾಡುತ್ತಿದ್ದ ಎಂದು ತಿಳಿಯುತ್ತದೆ. ಕರ್ನಾಟಕದ ರಾಜ ಮನೆತನಗಳ ಇತಿಹಾಸವನ್ನು ನೋಡಿದರೆ ಬಹುಶಃ ಭಾರತದ ಯಾವುದೇ ರಾಜ್ಯದಲ್ಲಿ ನಮ್ಮಲ್ಲಿರುವಷ್ಟು ರಾಜನ ಮನೆತನಗಳ ಆಳ್ವಿಕೆ ಕಾಣಸಿಗುವುದಿಲ್ಲ ಎನ್ನಬಹುದು. ನಮ್ಮ Kannada ರಾಜ ಅಥವಾ ರಾಜ ಮನೆತನಗಳು ಬರೀ ಕರ್ನಾಟಕದಲ್ಲಿ ಅಲ್ಲ, ದಕ್ಷಿಣ ಭಾರತದಲ್ಲಿ ಅಲ್ಲ, ಉತ್ತರ ಭಾರತದಲ್ಲಿ ಅಲ್ಲ, ವಿದೇಶಗಳಿಗೂ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದರು ಎಂದರೆ ನಮಗೆ ಹೆಮ್ಮೆಯ ವಿಷಯವೇ ಸರಿ. ಕನ್ನಡಿಗರ ಶೌರ್ಯ, ಧೈರ್ಯ, ಸ್ವಾಭಿಮಾನ ಎಲ್ಲಕ್ಕೂ ಸೈ ಎನಿಸಿಕೊಂಡವರು. ಇದಕ್ಕೆ ಉದಾಹರಣೆ ಚಾಲುಕ್ಯರು ತಮ್ಮ ಸೈನ್ಯಕ್ಕೆ ಕರ್ನಾಟಕ ಬಲ ಎಂದು ಹೆಸರಿಟ್ಟಿದ್ದರು. ಇದು ಇಡೀ ಭಾರತದಲ್ಲೇ ಪ್ರಸಿದ್ಧಿಯನ್ನು ಹೊಂದಿತ್ತು. ರಾಷ್ಟ್ರಕೂಟರು ನಮ್ಮ ನಾಡಿನ ಇತಿಹಾಸಕ್ಕೆ ಭವ್ಯ ಪರಂಪರೆಯನ್ನು ಹುಟ್ಟುಹಾಕಿದ್ದಾರೆ. ಅವರ ಜನಪರ ಕಾಳಜಿಗಳು, ಪ್ರಜಾಪರ ಕಾರ್ಯಗಳು, ಕಲೆ ಸಾಹಿತ್ಯಕ್ಕೆ ಅವರು ನೀಡಿದ ಕೊಡುಗೆ ಅಪಾರವಾದುದು. ಅದರಲ್ಲೂ ಅಮೋಘ ವರ್ಷ ನೃಪತುಂಗನ ಇತಿಹಾಸವಂತೂ ಬಹಳ ರೋಚಕವಾದುದು. ಬರಗಾಲದ ಸಮಯದಲ್ಲಿ ದೇವರಿಗೆ ಹೆಬ್ಬೆರಳನ್ನು ನೀಡಿದಂತಹ ಮಹನೀಯ ವ್ಯಕ್ತಿ. ಹಾಗೆಯೇ ಅವನ ಕಾಲದಲ್ಲಿ ಅನೇಕ ಸಾಹಿತ್ಯಿಕ ಗ್ರಂಥಗಳು, ಹಾಗೆಯೇ ಸೂಕ್ಷ್ಮ ಕೆತ್ತನೆಗಳು, ವಾಸ್ತುಶಿಲ್ಪ ಕಲೆಗೆ ಆತನ ಕೊಡುಗೆಗಳು ಅಪಾರವಾದದ್ದು ಎಂದು ಹೇಳಬಹುದು. ಹಾಗೆಯೇ ವಿಜಯನಗರ ಸಾಮ್ರಾಜ್ಯದಲ್ಲಿ ಕರ್ನಾಟಕ ಬಹುಭಾಗ ಅಲ್ಲದೆ ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳನ್ನು ಆಳ್ವಿಕೆ ನಡೆಸುತ್ತಿದ್ದರು. ವಿಜಯನಗರವಂತೂ ಸಂಪತ್ಭರಿತವಾಗಿತ್ತು. ಬೀದಿ ಬೀದಿಗಳಲ್ಲಿ ಮತ್ತು ರತ್ನಗಳನ್ನು ಸೇರಿನಲ್ಲಿ ವ್ಯಾಪಾರ ಮಾಡುತ್ತಿದ್ದಂಥ ವೈಭವಪೂರಿತ ಇತಿಹಾಸ ಕರ್ನಾಟಕಕ್ಕೆ ಇದೆ. ಹಾಗೆಯೇ ಪ್ರಪಂಚದ 5 ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಚಾಲುಕ್ಯ ಸಾಮ್ರಾಜ್ಯ ಒಂದು ಎಂದು ಇತಿಹಾಸಕಾರರು ಹೇಳಿದ್ದಾರೆ. ಇದನ್ನು ಕೇಳಿದಾಗ ನಮ್ಮ ಸಂತೋಷ ನೂರ್ಮಡಿಯಾಗುತ್ತದೆ. ಹಿಮ್ಮಡಿ ಪುಲಕೇಶಿಯ ಕಾಲದಲ್ಲಿ ಗುಜರಾತಿನವರೆಗೂ ಭೂಭಾಗವನ್ನು ಆಳ್ವಿಕೆ ಮಾಡುತ್ತಿದ್ದ. ಹಾಗೆಯೇ ಭಾರತದ ಮೊದಲ ನೌಕಾಬಲವನ್ನು ಸ್ಥಾಪಿಸಿದ್ದ ಚಾಲುಕ್ಯರು ನಮ್ಮ ಹೆಮ್ಮೆಯ ವಿಷಯವೇ ಸರಿ.
ಇಷ್ಟೇ ಅಲ್ಲ, ನಮ್ಮ ನಾಡಿನ ಪ್ರಾಚೀನತೆಯನ್ನು 5000 ವರ್ಷಗಳಷ್ಟು ಹಿಂದಕ್ಕೆ ಕೊಂಡೊಯ್ಯುವ ಸಂಗತಿಗಳಿದ್ದಾವೆ, ಅದಕ್ಕೆ ಸಾಕ್ಷಿಗಳಿದ್ದಾವೆ. ಶಿಲಾಯುಗದ ಹಲವಾರು ಕುರುಹುಗಳಿರುವ ಸುಮಾರು ಸ್ಥಳಗಳು ಕರ್ನಾಟಕದಲ್ಲಿ ಸಿಕ್ಕಿವೆ. ಕರ್ನೂಲ್, ಬಳ್ಳಿಗಾವೆ, ಚಿತ್ರದುರ್ಗ, ಸಂಗನಕಲ್ಲು ಹೀಗೆ ಹಲವಾರು ಸ್ಥಳಗಳು ಶಿಲಾಯುಗದ ಕಾಲದಲ್ಲಿ ಬಳಕೆಯಾದ ವಸ್ತುಗಳ ಪರಿಕರಗಳು ಸಿಕ್ಕಿವೆ. ನಮ್ಮ ನಾಡು ಅಷ್ಟು ಪ್ರಾಚೀನತೆಯನ್ನು ಹೊಂದಿದೆ ಎಂದರೆ ಕೇಳಲು ರೋಮಾಂಚನಕಾರಿಯಾಗಿದೆ. ಹಾಗೆಯೇ ನಾಗರಿಕತೆಯ ಕಾಲದಲ್ಲಿ, ಅಂದರೆ ಹರಪ್ಪ ನಾಗರಿಕತೆಯ ಕಾಲದ ವಿಷಯವನ್ನು ತೆಗೆದುಕೊಂಡಾಗ ನಮ್ಮ ಕರ್ನಾಟಕಕ್ಕೂ ಸಂಬಂಧವಿದೆ ಎಂದರೆ ಅಚ್ಚರಿಯ ವಿಷಯವೇ ಸರಿ. ಹರಪ್ಪ ನಾಗರಿಕತೆಯಲ್ಲಿ ನಮ್ಮ ಕರ್ನಾಟಕದ ಕೋಲಾರದ ಚಿನ್ನ ಅಲ್ಲಿಗೆ ರಫ್ತಾಗುತ್ತಿತ್ತು ಎಂದು ಹಲವಾರು ಇತಿಹಾಸಕಾರರು ಅಭಿಪ್ರಾಯವಿದೆ. ಇದರಿಂದ ನಮ್ಮ ನಾಡಿನ ಇತಿಹಾಸ ನಾಗರಿಕತೆಯ ಸಮಯದವರೆಗೂ ಇದೆ ಎಂದು ಹೇಳಬಹುದಾಗಿದೆ. ಇದನ್ನು ನೋಡಿದಾಗ ನಮ್ಮ ನಾಡು ನಾಗರಿಕತೆಯಾಗಿರಬಹುದು ಅಥವಾ ಶಿಲಾಯುಗ ಆಗಿರಬಹುದು, ರಾಮಾಯಣ ಮಹಾಭಾರತ ನಡೆದಂತಹ ಕಾಲಘಟ್ಟದಲ್ಲಿ ಇದೆ ಎಂದರೆ ನಮ್ಮ ನಾಡಿನ ಪ್ರಾಚೀನತೆ ಅಲ್ಲಿವರೆಗೂ ಕೊಂಡೊಯ್ಯುತ್ತದೆ, ಅಂದರೆ ಕ್ರಿಸ್ತ ಪೂರ್ವದವರೆಗೂ ನಮ್ಮನ್ನು ತೆಗೆದುಕೊಂಡು ಹೋಗುತ್ತದೆ. ಇದಿಷ್ಟು ನಮ್ಮ ನಾಡಿನ ಪ್ರಾಚೀನತೆ ಎಲ್ಲಿಂದ ಪ್ರಾರಂಭವಾಯಿತು ಎಂಬುದಕ್ಕೆ ಕೆಲವು ಉದಾಹರಣೆಗಳು ಹಾಗೂ ನಿದರ್ಶನಗಳಾಗಿವೆ. ಮುಂದೆ ನಮ್ಮ Kannada ಭಾಷೆಯ ಪ್ರಾಚೀನತೆಯನ್ನು ನೋಡುವುದಾದರೆ, ಒಂದು ಕಡೆ ಆಚಾರ್ಯ ವಿನೋಬಾ ಭಾವೆಯವರು ಹೇಳುತ್ತಾರೆ, ಕನ್ನಡವನ್ನು ವಿಶ್ವ ಲಿಪಿಗಳ ರಾಣಿ ಎಂದು ಹೇಳುತ್ತಾರೆ. ಅವರಿಗೆ ಹಲವು ಭಾಷೆಗಳ ಪರಿಚಯವಿದೆ, ಆದರೂ ಕನ್ನಡವನ್ನು ವಿಶ್ವ ಲಿಪಿಗಳ ರಾಣಿ ಎಂದು ಹೇಳಿದ್ದಾರೆ ಎಂದರೆ ನಮ್ಮ ಭಾಷೆಯ ಮಹತ್ವವನ್ನು ಅವರು ಎತ್ತಿ ಹಿಡಿದಿದ್ದಾರೆ. ಹೇಳಿದ್ದನ್ನು ಬರೆಯಲು, ಬರೆದುದನ್ನು ಹಾಗೆ ಹೇಳಲು ಬರುವಂತಹ ಕೆಲವೇ ಭಾಷೆಗಳಲ್ಲಿ Kannada ಸಹ ಒಂದು ಎಂದರೆ ಅಚ್ಚರಿಯ ವಿಷಯ ಹಾಗೂ ಹೆಮ್ಮೆಯ ವಿಷಯ. ಈ ರೀತಿಯಾದ ವಿಶೇಷ ಬಹುಶಃ ಭಾರತದ ಬಹಳಷ್ಟು ಭಾಷೆಗೆ ಬರುವುದಿಲ್ಲ. ತಮಿಳು, ಹಿಂದಿ ಭಾಷೆಗಳಿಗೂ ಈ ರೀತಿಯಾದ ವಿಶಿಷ್ಟತೆ ಇಲ್ಲ ಎಂದು ಹೇಳಬಹುದು. Kannada ಎಷ್ಟೋ ವರ್ಷಗಳ ಇತಿಹಾಸ ಮತ್ತು ಬದಲಾವಣೆಗಳಿಗೆ ಒಳಗಾಗಿ ಒಂದು ಸುಂದರ ರೂಪವನ್ನು ಪಡೆದುಕೊಂಡಿದೆ ಮತ್ತು ಪ್ರಪಂಚದಲ್ಲಿ ಸರಿಸುಮಾರು 7,000ಕ್ಕಿಂತ ಹೆಚ್ಚು ಭಾಷೆಗಳು ಇದ್ದಾವೆ ಹಾಗೂ ಹಲವಾರು ಭಾಷೆಗಳು ನಶಿಸಿ ಹೋಗುತ್ತಿದ್ದಾವೆ. ಆದರೆ ಕರ್ನಾಟಕ ವಿಶ್ವದಲ್ಲಿಯೇ ತನ್ನ ಮಾನ್ಯತೆಯನ್ನು ಹೆಚ್ಚಿಸಿಕೊಂಡಿದೆ. ಹೇಗೆಂದರೆ, ಓದಲು ಮತ್ತು ಬರೆಯಲು ಬರುವಂತಹ ಕೆಲವು ಭಾಷೆಗಳಲ್ಲಿ ಕನ್ನಡವು ಒಂದಾಗಿದೆ. ಇದು ವಿಶ್ವ ಮಟ್ಟದಲ್ಲಿ ಎಂದರೆ ನಮಗೆ ಹೆಮ್ಮೆಯ ವಿಷಯವಾಗಿದೆ. ಇನ್ನು ಭಾರತದಲ್ಲಿ 8 ಜ್ಞಾನಪೀಠ ಪ್ರಶಸ್ತಿ ಯಾವುದಾದರೂ ಒಂದು ರಾಜ್ಯ ಪಡೆದುಕೊಂಡಿದೆ ಎಂದರೆ ಅದು ಕರ್ನಾಟಕ ಮಾತ್ರ.
ಹಿಂದಿ ಭಾಷೆ ಪಡೆದುಕೊಂಡಿದೆಯಾದರೂ ಅದು ಒಂದು ರಾಜ್ಯಕ್ಕಲ್ಲ, ಹಲವು ರಾಜ್ಯಗಳಿಗೆ ಸೇರಿ ಬಂದಿರುವಂತಹದ್ದು. ಆದರೆ ಕನ್ನಡಕ್ಕೆ ಹಾಗಲ್ಲ. ಒಂದೇ ರಾಜ್ಯಕ್ಕೆ ಹಾಗೂ ಒಂದೇ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿ ದೊರೆತಿರುವುದು ವಿಶಿಷ್ಟ. ಇದರಿಂದ Kannada ಭಾಷೆಯ ಉತ್ಕೃಷ್ಟತೆ ಹಾಗೂ Kannada ಕವಿಗಳ ಪ್ರಾವೀಣ್ಯತೆ ಮತ್ತು ಕವಿಗಳ ಹಿರಿಮೆಯನ್ನು ಎತ್ತಿಹಿಡಿಯುತ್ತದೆ. ನಮ್ಮ Kannada ಭಾಷೆಯ ಪ್ರಾಚೀನತೆಯನ್ನು ನಾವು ನಮಗೆ ದೊರೆತ ಮೊದಲ ಕೃತಿ ಮತ್ತು ಶಾಸನದಿಂದಾಗಿ ನಾವು ನೋಡುತ್ತೇವೆ. ನಮಗೆ ಮೊದಲು ದೊರೆತಂತಹ ಕೃತಿ ಕವಿರಾಜ ಮಾರ್ಗದಿಂದ ಗುರುತಿಸುತ್ತೇವೆ. ಹಾಗೆ ಲಿಪಿ ಹಲ್ಮಿಡಿ ಶಾಸನದ ಮೂಲಕ ಅಧ್ಯಯನ ಮಾಡುತ್ತೇವೆ. ಸರಿಸುಮಾರು 2,500 ವರ್ಷಗಳಷ್ಟು ಹಳೆಯದು ಎಂಬುದಾಗಿ ನಾವು ಕಾಣಬಹುದು. ಆದರೆ ನಮ್ಮ ಭಾಷೆಯ ಅಧ್ಯಯನ ಮಾಡುವಾಗ ಶಾಸನಗಳ ಪಿತಾಮಹ ಅಶೋಕನ ಕಾಲಕ್ಕೆ ಹೋಗುತ್ತೇವೆ. ಅಂದರೆ ಕ್ರಿಸ್ತ ಪೂರ್ವದ ಆಚೆಗೆ ಹೋಗುತ್ತೇವೆ. ಕರ್ನಾಟಕದ ಹಲವು ಶಾಸನಗಳು ಕರ್ನಾಟಕದಲ್ಲಿ ದೊರಕಿವೆ. ಹಾಗೆಯೇ ಕ್ರಿಸ್ತ ಪೂರ್ವದಲ್ಲಿ ರಚನೆಯಾದಂತಹ ಹಲವು ಗ್ರಂಥಗಳಿರಬಹುದು ಅಥವಾ ಶಾಸನಗಳಾಗಿರಬಹುದು. ಅವುಗಳಲ್ಲಿ ಕನ್ನಡದ ಹಲವಾರು ಪದಗಳಿರುವ ಉಲ್ಲೇಖವನ್ನು ನಾವು ಕಾಣಬಹುದಾಗಿದೆ. ಇದನ್ನು ಹಲವಾರು ಭಾಷಾ ತಜ್ಞರು ಸಂಶೋಧನೆಯನ್ನು ಮಾಡಿದ್ದಾರೆ. ಉದಾಹರಣೆಗಳನ್ನು ನೋಡುವುದಾದರೆ ಅಶೋಕನ ಶಾಸನಗಳಾಗಿರಬಹುದು ಅಥವಾ ಹಾಲರಾಜನ ಗಾಥಸಪ್ತಶತಿಯಾಗಿರಬಹುದು, ಹಾಗೆ ಇನ್ನೂ ಹಲವು ಗ್ರಂಥಗಳಾಗಿರಬಹುದು. ಅವುಗಳಲ್ಲಿ ಅನೇಕ ಪದಗಳನ್ನು ನಾವು ಹುಡುಕುತ್ತೇವೆ ಮತ್ತು ಅಧ್ಯಯನ ಮಾಡುವಾಗ ಸಂಶೋಧಕರು ಇದನ್ನು ಗುರುತಿಸುತ್ತಾರೆ. ಅಂತಹ ಪದಗಳನ್ನು ನಾವು ಕೆಲವು ನೋಡುವುದಾದರೆ ಅತ್ತ, ತಿರ್, ಪೊಟ್ಟ, ಇಸಿಲ ಮುಂತಾದ ಪದಗಳು ದೊರಕಿವೆ. ಇನ್ನು ಗ್ರೀಕ್ ಪ್ರಹಸನ ಒಂದರಲ್ಲಿ ಕನ್ನಡದ ಕೆಲವೊಂದು ಪದಗಳಿರುವುದನ್ನು ಸಂಶೋಧನೆ ಮಾಡಿದ್ದಾರೆ. ಇದನ್ನು ಏನನ್ನು ಸೂಚಿಸುತ್ತದೆ ಎಂದರೆ ಕ್ರಿಸ್ತ ಪೂರ್ವದಲ್ಲೇ Kannada ನಾಡು ಗ್ರೀಕರೊಂದಿಗೆ ವ್ಯಾಪಾರವನ್ನು ಹೊಂದಿತ್ತು. ಹಾಗೆ Kannada ಭಾಷೆ ಆವಾಗಲೇ ಚಾಲ್ತಿಯಲ್ಲಿತ್ತು ಎಂದು ಹೇಳಬಹುದಾಗಿದೆ. ಇಷ್ಟು ನಾವು ಕ್ರಿಸ್ತ ಪೂರ್ವದ ಆಚೆಗೆ ನಮ್ಮ Kannada ಭಾಷೆ ಇತ್ತು, ನಮ್ಮ ಭಾಷೆ ಬೆಳೆದಿತ್ತು ಎಂಬುದಕ್ಕೆ ಹಲವಾರು ನಿದರ್ಶನಗಳಾಗಿವೆ. ಯಾವುದೇ ಒಂದು ಭಾಷೆ ಲಿಪಿಯಾಗಬೇಕಾದಾಗ ಹಲವು ಶತಮಾನಗಳಷ್ಟು ಹಲವು ಬದಲಾವಣೆಗಳನ್ನು ಹೊಂದಿ ನಂತರ ಲಿಪಿಯಾಗುತ್ತದೆ. ಆದ್ದರಿಂದ ನಮ್ಮ Kannada ಭಾಷೆ ಕ್ರಿಸ್ತಪೂರ್ವಕ್ಕಿಂತ ಮುಂಚೆ ಇದೆ ಎಂದು ಹೇಳಬಹುದಾಗಿದೆ. ಆದರೆ ಕ್ರಿಸ್ತಪೂರ್ವದಿಂದ ಆಚೆಗೆ ಅದು ಹಲವಾರು ಬದಲಾವಣೆಗಳನ್ನು ಹೊಂದಿ ನಮ್ಮ ಈಗಿನ ಒಂದು Kannada ಲಿಪಿಯವರೆಗೂ ಹಲವಾರು ಬದಲಾವಣೆಗಳನ್ನು ಹೊಂದಿದೆ ಎಂದು ಹೇಳಬಹುದು. ನಾವು ನಮಗೆ ದೊರೆತ ಆಧಾರಗಳನ್ನಿಟ್ಟುಕೊಂಡು ನಮ್ಮ ಭಾಷೆಯ ಇತಿಹಾಸವನ್ನು ನೋಡುತ್ತೇವೆ. ಆದರೆ ಇನ್ನೂ ಹೆಚ್ಚು ಹೆಚ್ಚು ಅಧ್ಯಯನಗಳನ್ನು ಮಾಡಬೇಕಾಗಿದೆ. ಕನ್ನಡದ ಮೊದಲ ಉಪಲಬ್ಧ ಗ್ರಂಥವೆಂದರೆ ಅದು ಕವಿರಾಜ ಮಾರ್ಗ.
ಈ ಗ್ರಂಥವನ್ನು ಶ್ರೀ ವಿಜಯ ರಚನೆಯನ್ನು ಮಾಡಿದ್ದಾನೆ. ಈ ಒಂದು ಕೃತಿಯಲ್ಲಿ ಕನ್ನಡದ ನಾಡು, ನುಡಿ, ಸಂಸ್ಕೃತಿಯ ವಿಶೇಷತೆಗಳನ್ನು ನೋಡಬಹುದಾಗಿದೆ. ಹಾಗೆಯೇ ಕರ್ನಾಟಕದ ಸೀಮೆಯನ್ನು ಈತ ಗುರುತಿಸಿದ್ದಾನೆ. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ಎಂಬುದಾಗಿ ತಿಳಿಸಿದ್ದಾನೆ. ಅಂದರೆ ಕಾವೇರಿಯಿಂದ ಗೋದಾವರಿಯವರೆಗೆ Kannada ನಾಡು ಇತ್ತು ಎಂದು ಸ್ಪಷ್ಟಪಡಿಸಿದ್ದಾನೆ. ಇದರಲ್ಲಿ ಕನ್ನಡಿಗರನ್ನು ಬಹಳ ಶ್ರೇಷ್ಠವಾಗಿ ವರ್ಣಿಸಿದ್ದಾನೆ, ಅಭಿಮಾನದಿಂದ ಹೊಗಳಿದ್ದಾನೆ. ಪದನರಿದು ನುಡಿಯಲು ನುಡಿದದ ನರಿಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಎಂದು ಅತ್ಯಭಿಮಾನದಿಂದ ಹೊಗಳಿದ್ದಾನೆ ಶ್ರೀ ವಿಜಯ. ಮುಂದೆ ನಮಗೆ ಪಂಪನ ಕಾಲದಲ್ಲಿ ಹಲವಾರು ಕಾವ್ಯಗಳ ರಚನೆಯಾಗುವುದನ್ನು ನಾವು ಕಾಣಬಹುದಾಗಿದೆ. ಪಂಪನನ್ನು ಆದಿಕವಿ ಎಂದು ಸ್ವೀಕರಿಸಿದ್ದೇವೆ. ಮತ್ತು ಈತನ ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಚಂಪು ಕಾವ್ಯದ ಬಹುಮುಖ್ಯ ಮತ್ತು ಮೌಲಿಕ ಕೃತಿಗಳಾಗಿವೆ. ಹಾಗೆಯೇ ಕನ್ನಡದ ಆದಿ ಕಾವ್ಯಗಳಾಗಿವೆ. ಪೊನ್ನನ ಶಾಂತಿ ಪುರಾಣ, ರನ್ನನ ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ ತಿಲಕ, ಒಂದನೇ ನಾಗವರ್ಮನ ಕರ್ನಾಟಕ ಕಾದಂಬರಿ, ಚಂದೋಂಬುದಿ, ದುರ್ಗಸಿಂಹನ ಪಂಚತಂತ್ರ ಕೃತಿಗಳು ಪಂಪಯುಗದ ಬಹುಶ್ರೇಷ್ಠ ಕೃತಿಗಳಾಗಿವೆ. ಇದಾದ ತರುವಾಯ 12ನೇ ಶತಮಾನದಲ್ಲಿ ಕನ್ನಡದ ಭಾಷೆಯ ಬಳಕೆಯಲ್ಲಿ ಬಹಳಷ್ಟು ಕ್ರಾಂತಿಯನ್ನು ಉಂಟು ಮಾಡಿದ್ದು ವಚನ ಚಳುವಳಿ. ಜನಸಾಮಾನ್ಯರ ಭಾಷೆಯನ್ನು ಬಹಳಷ್ಟು ಶ್ರೇಷ್ಠವಾಗಿ ಬಳಸಿದ ಶ್ರೇಷ್ಠತೆ ಈ ವಚನ ಸಾಹಿತ್ಯಕ್ಕಿದೆ. ಹಾಗೆಯೇ ಹಲವಾರು ವಚನಕಾರರು ಕನ್ನಡಕ್ಕೆ Kannada ಭಾಷೆಯನ್ನೇ ಅತ್ಯಭಿಮಾನದಿಂದ ಬಳಸಿದ್ದಾರೆ ಎಂದು ಹೇಳಬಹುದು. ಹಾಗೆಯೇ ಹರಿಹರ, ರಾಘವಾಂಕ ಇದರ ತರುವಾಯ ಮುಂತಾದ ಕವಿಗಳು ಶ್ರೇಷ್ಠ ಹಾಗೂ ಹಲವಾರು ಭವ್ಯ ಕೃತಿಗಳನ್ನು ರಚನೆಯನ್ನು ಮಾಡಿದ್ದಾರೆ. Kannada ಭಾಷೆಯ ಬಳಕೆ ಉನ್ನತಿಗೆ ಏರಿತ್ತು ಎಂದು ಹೇಳಬಹುದಾಗಿದೆ. ನಂತರದಲ್ಲಿ ಆಂಡೆಯನು ಕಬ್ಬಿಗರ ಕಾವಂ ಎಂಬ ಕಾವ್ಯ ರಚಿಸಿದ. ಈ ಕಾವ್ಯ ಸಂಸ್ಕೃತದ ಬಳಕೆ ಬಹಳಷ್ಟಿದ್ದ ಕಾಲದಲ್ಲಿ, ಸಂಸ್ಕೃತವೇ ಶ್ರೇಷ್ಠ ಎಂಬಂತಹ ಕಾಲದಲ್ಲಿ ಸಂಸ್ಕೃತವನ್ನೇ ಬಳಸದೆ ಕಾವ್ಯವನ್ನು ರಚಿಸಿದ ಹೆಗ್ಗಳಿಕೆ ಆಂಡಯ್ಯನಿಗೆ ಸಲ್ಲುತ್ತದೆ. ನಂತರ ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿಯನ್ನು ರಚಿಸಿದ. ಹಾಗೆ ಹಲವಾರು ಈತನ ಕಾಲಮಾನದಲ್ಲಿ ರಚನೆ ಮಾಡಿದರು. 16ನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಜನಸಾಮಾನ್ಯರ ಜೀವನದ ಭಾಷೆಯಾಗಿ ಮಾರ್ಪಟ್ಟಿತು.
ಪುರಂದರದಾಸರು, ಕನಕದಾಸರು ದಾಸ ಸಾಹಿತ್ಯದ ಶ್ರೇಷ್ಠ ಕವಿಗಳಾದರು. ದಾಸ ಸಾಹಿತ್ಯದಲ್ಲಿ Kannada ಭಾಷೆ ವಿಜೃಂಭಿಸಿತ್ತು ಎಂದರೆ ತಪ್ಪಾಗಲಾರದು. ಹೀಗೆ Kannada ಭಾಷೆಯ ಚರಿತೆಯನ್ನು ನಾವು ಅಧ್ಯಯನ ಮಾಡುತ್ತೇವೆ. ಕನ್ನಡದ ಕವಿಗಳ Kannada ನಾಡು ನುಡಿಯ ಶ್ರೇಷ್ಠತೆಯನ್ನು ಅಭಿಮಾನದಿಂದ ಹೊಗಳಿದ್ದಾರೆ. ಪಂಪನು Kannada ನಾಡಿನ ಬಗೆಗೆ ಆತನಿಗಿದ್ದ ಪ್ರೀತಿ, ಅಭಿಮಾನ ಅಷ್ಟಿಷ್ಟಲ್ಲ. ಆರಂಕುಶ ವಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಂ ಎಂದು ಅತ್ಯಭಿಮಾನದಿಂದ ಹೇಳಿದ್ದಾನೆ. Kannada ಭಾಷೆ ಎಂತಹದ್ದು ಎಂದು ಮಹಲಿಂಗ ರಂಗ ಎಂಬ ಕವಿ ತಿಳಿಸಿದ್ದಾನೆ ನೋಡಿ. ಸುಲಿದ ಬಾಳೆಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಎಂದು ತಿಳಿಸಿದ್ದಾನೆ. ಅಂದರೆ Kannada ಭಾಷೆ ಎಷ್ಟು ಸುಲಭವಾದ ಎಂಬುದನ್ನು ತಿಳಿಸಿದ್ದಾರೆ ನೋಡಿ. ಸುಲಿದ ಬಾಳೆಹಣ್ಣಿನಂದದಿ, ಬಾಳೆಹಣ್ಣು ಸುಲಿದಾಗ ಎಷ್ಟು ಸುಲಭವಾಗಿ ನಾವು ತಿನ್ನಬಹುದು, ಅಷ್ಟು ಸುಲಭ. ಕಳಿದ ಸಿಗುರಿನ ಕಬ್ಬಿನಂದದಿ, ಕಬ್ಬಿನ ಸಿಗುರನ್ನು ಕಳಿದು ನಮಗೆ ಕೊಟ್ಟರೆ ಎಷ್ಟು ಸುಲಭವಾಗಿ ತಿನ್ನುತ್ತೇವೆ ಅಷ್ಟು ಸುಲಭವಾಗಿದೆ. ಹಾಗೆ ಕಾಯಿಸಿದ ಹಾಲನ್ನು ಉಷ್ಣ ಅಳಿದ ಮೇಲೆ ಎಷ್ಟು ಬೇಗ ನಾವು ಕುಡಿಯಬಹುದೋ ಅಷ್ಟು ಸುಲಭವಾಗಿದೆ ಎಂದು ಈ ಕವಿ ತಿಳಿಸಿದ್ದಾನೆ. ಹಾಗೆಯೇ ಕಬ್ಬು ಮತ್ತು ಬಾಳೆಹಣ್ಣು ಹಾಗೂ ಹಾಲು ಎಷ್ಟು ಶ್ರೇಷ್ಠವಾದದ್ದು, ಎಷ್ಟು ಸವಿಯಾದದ್ದು ಎಂಬುದನ್ನು ಹೇಳುವ ಮುಖಾಂತರ Kannada ಭಾಷೆಯು ಸಹ ಅಷ್ಟೇ ಶ್ರೇಷ್ಠ ಎಂಬುದನ್ನು ಈ ಮಹಲಿಂಗ ರಂಗ ಕವಿ ತಿಳಿಸಿದ್ದಾನೆ ನೋಡಿ. Kannada ಭಾಷೆ ಪ್ರಾಚೀನತೆಯಿಂದ ಇಲ್ಲಿಯವರೆಗೂ ಹಲವಾರು ಬದಲಾವಣೆಗಳನ್ನು ಹೊಂದಿ ನಿರಂತರವಾಗಿ ಹರಿಯುತ್ತಾ ಬಂದಿದೆ ಎಂದು ಹೇಳಬಹುದು. Kannada ನಾಡಿನ ಪ್ರಾಚೀನತೆಯನ್ನು ನಾವು ಮಹಾಭಾರತ ರಾಮಾಯಣದ ಕಾಲದಲ್ಲಿ ಉಲ್ಲೇಖವಾದಂತಹ ಕರ್ನಾಟಕ ಪ್ರದೇಶಗಳನ್ನು ಹಾಗೂ ಶಿಲಾಯುಗದಲ್ಲಿ ದೊರೆತಂತಹ ಹಲವಾರು ವಸ್ತುಗಳ ಕುರುಹು ಕರ್ನಾಟಕದಲ್ಲಿ ಹಲವಾರು ಸ್ಥಳಗಳಲ್ಲಿ ಇರುವುದನ್ನು ಮತ್ತು ಹರಪ್ಪ ನಾಗರಿಕತೆಯ ಕಾಲದಲ್ಲಿ ಕರ್ನಾಟಕದ ಕೋಲಾರದಿಂದ ಚಿನ್ನ ರಫ್ತಾಗಿದ್ದಂತಹ ವಿಷಯ ಮತ್ತು ಗ್ರೀಕ್ ಪ್ರಹಸನದಲ್ಲಿ ಬಳಕೆಯಾದಂತಹ ಕನ್ನಡದ ಕೆಲವು ಪದಗಳು, ಹಾಗೆ ನಮ್ಮ ಕರ್ನಾಟಕದಲ್ಲಿ ದೊರೆತಂತಹ ಅಶೋಕನ ಶಾಸನಗಳಾಗಿರ್ಬೋದು, ಹಾಗೆಯೇ ಚಂದ್ರಗುಪ್ತ ಮೌರ್ಯ ಶ್ರವಣಬೆಳಗೊಳದಲ್ಲಿ ತನ್ನ ಅಂತ್ಯಕಾಲವನ್ನು ಕಳೆದದು, ಈ ಎಲ್ಲವನ್ನು ನೋಡಿದಾಗ ಕನ್ನಡದ ನಾಡಿನ ಪ್ರಾಚೀನತೆ ಕ್ರಿಸ್ತ ಪೂರ್ವದಿಂದ ಆಚೆಗೆ ಇತ್ತು ಎಂಬುದನ್ನು ನಾವು ನೋಡಬಹುದಾಗಿದೆ. ಹಾಗೆಯೇ ಕನ್ನಡದ ನುಡಿಯ ಪ್ರಾಚೀನತೆಯನ್ನು ನೋಡಿದಾಗ ನಮಗೆ ದೊರೆತಂತಹ ಕೃತಿ ಮತ್ತು ಶಾಸನಗಳ ಮುಖಾಂತರ ನೋಡುತ್ತೇವೆ. ಆದರೆ Kannada ಭಾಷೆ ಅದಕ್ಕಿಂತ ಮುಂಚೆ ಇತ್ತು ಎಂಬುದಕ್ಕೆ ಹಲವಾರು ನಿದರ್ಶನಗಳನ್ನು ನೋಡಬಹುದಾಗಿದೆ. ಗ್ರೀಕ್ ಪ್ರಹಸನದಲ್ಲಿ ಕೆಲವು ಪದಗಳನ್ನು ಸಂಶೋಧಕರು ಅಧ್ಯಯನ ಮಾಡಿದ್ದಾರೆ, ಹಾಗೆ ಹುಡುಕಿದ್ದಾರೆ. ಮತ್ತು ಅಶೋಕನ ಕೆಲವು ಶಾಸನಗಳಲ್ಲಿ, ಹಾಲರಾಜನ ಗಾಥಾ ಸಪ್ತಸತಿಯಲ್ಲಿ, ಮತ್ತು ಒಂದಷ್ಟು ಕೃತಿಗಳಲ್ಲಿ ಕನ್ನಡದ ಭಾಷೆಯ ಕೆಲವು ಪದಗಳನ್ನು ಗುರುತಿಸಿದ್ದಾರೆ. ಇದರಿಂದ ತಿಳಿಯುತ್ತದೆ Kannada ಭಾಷೆಯು ಸಹ ಕ್ರಿಸ್ತಪೂರ್ವದಿಂದ ಆಚೆಗೆ ಇತ್ತು ಎಂಬುದನ್ನು ನಾವು ನೋಡಬಹುದಾಗಿದೆ. Kannada ಭಾಷೆ ಅಷ್ಟು ಶ್ರೇಷ್ಠವಾದದ್ದು ಎಂದು ನಾವು ಹೇಳಬಹುದಾಗಿದೆ. Kannada ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಯನ್ನು ದೊರಕಿದೆ ಎಂದರೆ ನಮಗೆ ತಿಳಿಯುತ್ತದೆ Kannada ಭಾಷೆ ಎಷ್ಟು ಶ್ರೇಷ್ಠ ಎಂದು. ಈಗ ನಾವು Kannada ಅಭಿಮಾನವನ್ನು ಎಲ್ಲರಿಗೂ ತಿಳಿಸಬೇಕು, ಹಾಗೆಯೇ ಕನ್ನಡದ ಪ್ರಾಚೀನತೆಯನ್ನು ತಿಳಿಸಬೇಕು, Kannada ಭಾಷೆಯನ್ನು ಹೆಚ್ಚು ಹೆಚ್ಚು ಬಳಕೆಗೆ ತರಬೇಕು, ಇಂಗ್ಲಿಷ್ ವ್ಯಾಮೋಹವನ್ನು ಬಿಡಬೇಕು. ಇದಾದಾಗ ಇನ್ನು ಶತಮಾನಗಳಷ್ಟು ನಮ್ಮ Kannada ಭಾಷೆ ಉಳಿಯುತ್ತದೆ ಎಂದು ಹೇಳುತ್ತಾ, ಇದಿಷ್ಟು ಕೆಲವು Kannada ನಾಡು ನುಡಿಯ ಇತಿಹಾಸದ ಬಗ್ಗೆ ಅಥವಾ ಚರಿತ್ರೆಯ ಬಗ್ಗೆ ಕೆಲವು ನಿದರ್ಶನಗಳಾಗಿರ್ಬೋದು ಅಥವಾ ಕೆಲವು ದಾಖಲೆಗಳಾಗಿವೆ ಎಂದು ಹೇಳಬಹುದು. ಆದರೆ Kannada ಭಾಷೆ ನಾಡು ನುಡಿಯ ಬಗ್ಗೆ ಇನ್ನೂ ಹಲವಾರು ದಾಖಲೆಗಳು ಸಹ ಇವೆ ಎಂದು ನಾವು ಇತ್ತೀಚಿನ ಅಧ್ಯಯನಗಳ ಇಂದ ನಾವು ತಿಳಿದುಕೊಳ್ಳಲಾಗುತ್ತಿದೆ ಎಂದು ಹೇಳುತ್ತಾ, ಮತ್ತಷ್ಟು ವಿಷಯಗಳನ್ನು ಅಧ್ಯಯನ ಮಾಡಿ ಕನ್ನಡದ ಭಾಷೆ ಮತ್ತು ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳಿ ಎಂದು ಹೇಳುತ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ ಇದ್ದೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟ Janadhwani ಕಾರ್ಯಕ್ರಮದ ಸಂಸ್ಥೆಗೆ ಧನ್ಯವಾದಗಳನ್ನು ಹೇಳುತ್ತಾ ನಮಸ್ಕಾರ, ಧನ್ಯವಾದಗಳು.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.